ಬಂಧುಗಳೇ ನಮಸ್ಕಾರ. ಇಂದು ಜೂನ್ ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ನಾಳೆ ನಾಡಿದ್ದು ಸೋಮವಾರ ದಿನ ಜೂನ್ ಹತ್ತನೇ ತಾರೀಕಿನಂದು ಏನು ನಾವು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಒಂದು ಹಮ್ಮಿಕೊಂಡಿರುವಂತಹ ಅನಿರ್ದಿಷ್ಟಾವಧಿ ಸತ್ಯಾಗ್ರಹದ ಪೂರ್ವಭಾವಿ ಸಭೆಯಾಗಿ ಈ ಒಂದು ಪತ್ರಿಕಾಗೋಷ್ಠಿ ಮಾಧ್ಯಮಕ್ಕೆ ಮಾಧ್ಯಮರನ್ನ ಮೊದಲು ಮಾಡಿಕೊಂಡು ನನ್ನ ಬಲಭಾಗದಲ್ಲಿ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿದ್ದ ಅಶೋಕ್ ಜಾಧವ್ ಇದ್ದಾರೆ, ಅವರನ್ನು ಸ್ವಾಗತ ಬಯಸ್ತೀನಿ. ನನ್ನ ಎಡಭಾಗದಲ್ಲಿ ಗಣಪತಿ ರಾಠೋಡ್ ಅವರು ಕೂಡ ಇದ್ದಾರೆ, ಅವರಿಗೆ ನಾನು ಸ್ವಾಗತವನ್ನು ಬಯಸ್ತೀನಿ. ಕಾರಣ ಏನಂತಂದರೆ, ಇಂಡಿ ತಾಲೂಕಿನ ಹಂಜಗಿ ಗ್ರಾಮ ಪಂಚಾಯತಿಯಲ್ಲಿ ಬರುವಂತಹ ಸರ್ವೆ ನಂಬರ್ ಐದುನೂರ ಮೂವತ್ತೊಂದು ಬಾರ್ ಒಂದು ಸರ್ಕಾರಿ ಜಾಗನ ಅಲ್ಲಿನ ಅಧಿಕಾರಿಗಳು ಕೋಟಾ ದಾಖಲೆಗಳನ್ನು ಸೃಷ್ಟಿ ಮಾಡಿ ಅಲ್ಲಿ ಮಾರಾಟ ಮಾಡಿರ್ತಾರೆ. ಆ ಕಾರಣಕ್ಕಾಗಿ ನಾವು ಇಂಡಿ ವಿಧಾನಸೌಧ ಎದುರುಗಡೆ ಹತ್ತನೇ ತಾರೀಕಿನಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹನ ಮಾಡ್ತಾ ಇದ್ದೀವಿ. ಅದರಲ್ಲಿ ಯಾರ್ಯಾರು ಶಾಮೀಲಿದ್ದಾರೆ ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು, ಅವರು ಪರ್ಮನೆಂಟ್ ಅಲ್ಲಿ ವಜಾ ಆಗಬೇಕು ಅನ್ನುವಂಥ ಕಾರಣಕ್ಕಾಗಿ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ. ಈ ಇದಕ್ಕೆ ನಾವು ಈ ಮುಖಾಂತರ ವಿವಿಧ ಸಂಘಟನೆಗಳಿಗೂ ಕೂಡ ನಾವು ಕರೆ ಕೊಡ್ತಾ ಇದ್ದೀವಿ. ಬನ್ನಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ನೀವು ಭಾಗಿಯಾಗಿ ಈ ಒಂದು ಕಾರ್ಯಕ್ರಮ ಭ್ರಷ್ಟರನ್ನು ಓಡಿಸುವಂಥ ಮತ್ತು ಯಾರ್ಯಾರು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅವರೆಲ್ಲರೂ ಜೈಲಿಗೆ ಕಳಿಸುವಂಥ ಪ್ರಯತ್ನವನ್ನು ನಾವು ಮಾಡೋಣ. ಇದೇ ರೀತಿ ಈ ಥರನೇ ನಾವು ಮಾಡ್ಕೋತಾ ಹೋದರೆ, ಇದೇ ರೀತಿ ಅವರು ಮಾಡ್ಕೊಳ್ಳಿಕ್ಕೆ ನಾವು ಬಿಟ್ಟರೆ ಮುಂದೊಂದು ದಿನ ಅಲ್ಲಿ ಸರ್ಕಾರಿ ಜಾಗವನ್ನು ತನ್ನ ಹೆಸರಲ್ಲಿ ಹಾಕೋತಾರೆ, ಅಲ್ಲಿರುವಂಥ ಗ್ರಾಮ ಪಂಚಾಯತಿ ತನ್ನ ಹೆಸರಲ್ಲಿ ಹಾಕೋತಾರೆ, ಮುಂದೊಂದು ದಿನ ಮಿನಿ ವಿಧಾನಸೌಧ ಕೂಡ ತನ್ನ ಹೆಸರಲ್ಲಿ ಹಾಕುವಂಥ ಪ್ರಯತ್ನ ಆಗ್ತಾರೆ.
ಅದು ಅಷ್ಟೇ ಅಲ್ಲದನೆ ಕೂಡ ಈಗ ನಮ್ಮ ಹೆಸರ ಮೇಲೆ ಇರುವಂತಹ ಜಮೀನು ಕೂಡ ಅವರು ಸುಳ್ಳು ದಾಖಲೆಗಳನ್ನು ಸೃಷ್ಟಿ ಸೃಷ್ಟಿಸಿ ಅವ್ರ ಹೆಸರ ಮೇಲೆ ಮಾಡ್ಕೋಬಹುದು.
ಇದರೇನು ಮಾಡ್
ಅದನ್ನು ನಿಲ್ಲಿಸಬೇಕು ಅಂದ್ರೆ ನಾವೆಲ್ಲರೂ ಒಗ್ಗಟ್ಟುಗೂಡಿ ಇದನ್ನು ನಿಲ್ಲಿಸುವಂತ ಕೆಲಸ ಮಾಡಬೇಕಾಗಿದೆ. ಸೊ ಹಂಗಾಗಿ ಎಲ್ಲ ಈ ಇಂಡಿ ಸುತ್ತಮುತ್ತಲಿರುವ ಇರೋರು ಅಷ್ಟೇ ಅಲ್ಲ, ನಮ್ಮ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ಸುತ್ತಮುತ್ತಲಿರುವ ಎಲ್ಲ ತಾಲೂಕಿನ ಪದಾಧಿಕಾರಿ ಆಗಲಿ, ರೈತರಾಗಲಿ, ಯುವಕರಾಗಲಿ, ಯಾವಾಗ ನಾವು ಯುವಕರು ಮುಂದಾಗಿ ನಾವು ಹೋರಾಟಗಳನ್ನು ಹಮ್ಮಿಕೋತೀವಿ ಆವಾಗ ಇವರಿಗೆ ಒಂದು ಚಡಿಯೇಟನ್ನು ಕೊಡುವಂತ ವ್ಯವಸ್ಥೆ ಆಗುತ್ತೆ. ಇದನ್ನು ನಿಲ್ಲಿಸಬೇಕು ಅಂದ್ರೆ ಸದಾಕಾಲ ನಮ್ಮ ಕೆ ಆರ್ ಎಸ್ ಪಕ್ಷ ಇವರಿಗೆ ಬಿಡೋದಿಲ್ಲ. ಇವರಿಗೆ ಪರ್ಮನೆಂಟ್ ಅಮಾನತು ಮಾಡುವವರೆಗೂ ನಾವು ಅಲ್ಲಿ ಧರಣಿ ಸತ್ಯಾಗ್ರಹವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಎಲ್ಲರೂ ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಸೇರಿ ಬೆಂಬಲಿಸಬೇಕಂದ್ರೆ ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ನಾನು ಕೇಳ್ತೇನೆ ಮಾಧ್ಯಮ ಮುಖಾಂತರ. ಹಾಗಾಗಿ ಎಲ್ಲ ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳನ್ನು ಈ ಮುಖಾಂತರ ಸಲ್ಲಿಸ್ತೀನಿ.
ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ.